ತೋರಿಸಲ್ಲ. ಇನ್ವಾಲ್ವ್ ಆದಾಗಲ್ಲ, ಮುಗಿದ ಮೇಲೆ ಅದನ್ನ ನೋಡೋದಿದೆಯಲ್ಲ, ಅದು ಭಯಾನಕ ಅನುಭವ. ಅದು ಫಸ್ಟ್ ಟೈಮ್ ರನ್ನ ಅದನ್ನು ನಮಗೆ ಚಿತ್ರಿಸ್ಕೊಡ್ತಾ ಇದೆ. ಮತ್ತೆ ಅದೆಲ್ಲ ಹಾಗೇನೆ ಇಟ್ಟಿದ್ದಾನೆ, ಅದಕ್ಕೋಸ್ಕರ ಅದು ಪ್ರಿಸರ್ವ್ ಮಾಡಿದಾನೆ ಅವನು. ಸಾಮಾನ್ಯವಾಗಿ ಏನು ಮಾಡ್ತಾರೆ, ವಾರು ಭೂಮಿಯಲ್ಲಿ ಯಾರು ಸತ್ರೆ ಕೂಡಲೇ ಶವಗಳನ್ನು ಸಾಗಿಸ್ತಾರೆ. ರಾಮಾಯಣದಲ್ಲಿ ವಾಲ್ಮೀಕಿ ಬರೀತಾರಲ್ಲ, ರಾವಣ ಆಜ್ಞೆ ಮಾಡಿರ್ತಾನೆ, ನಮ್ಮ ಕಡೆ ಯಾರಾದರೂ ವೀರರು ಸತ್ತರೆ ಕೂಡಲೇ ಅವರನ್ನು ಸಮುದ್ರದಲ್ಲಿ ಹಾಕಿ ಅಂತ ಹೇಳ್ತಾನೆ. ಹಾಗೆ ಲಕ್ಷಾಂತರ ಜನ ರಾಕ್ಷಸ ವೀರರನ್ನೆಲ್ಲ ಸಮುದ್ರದಲ್ಲಿ ಹಾಕಿಬಿಡ್ತಾರೆ ರಾವಣನ ಕಡೆಯವರನ್ನು. ಆಗ ಅದಕ್ಕೇನೆ ಆಂಜನೇಯ ಸಂಜೀವಿನಿ ಪರ್ವತ ಅಂದಾಗ ಆ ಸಂಜೀವಿನಿಯ ಮಹತ್ವದಿಂದ ರಾಮನ ಕಡೆಯ ವಾನರರು ಮಾತ್ರ ಹೇಳ್ತಾರೆ, ರಾಕ್ಷಸರು ಹೇಳಿಲ್ವಂತೆ. ಯಾಕೆಂದ್ರೆ ಅವನ್ನೆಲ್ಲ ಸಮುದ್ರದಲ್ಲಿ ಹಾಕ್ಬಿಟ್ಟಿದ್ರು, ತಿಮಿಂಗಿಲಗಳೆಲ್ಲ ತಿಂದು ಹಾಕ್ಬಿಟ್ಟಿದ್ವು. ಅಂದ್ರೆ ವಾಲ್ಮೀಕಿ ಪ್ರಜ್ಞೆ ಎಂಥ ಮಟ್ಟದ ನೋಡಿ ಅವನು. ರಾಮಾಯಣದಲ್ಲಿ ಬರೋ, ವಾಲ್ಮೀಕಿ ರಾಮಾಯಣದಲ್ಲಿ ಬರೋ ಚಿತ್ರ ಇದು.
ದೊಡ್ಡ ಐಡಿಯಾ ಅದು, ಫಸ್ಟ್ ಕ್ಲಾಸ್ ಐಡಿಯಾ.
ಒಂದು ವೇಳೆ ಮತ್ತೆ ಆ ಕುಂಭಕರ್ಣಾದಿ ಮಹಾ ಮಹಾ ರಾಕ್ಷಸರು ಎದ್ಬಿಟ್ಟಿದ್ರೆ ಗತಿ ಏನು?
ಎದ್ದು ಬಿಟ್ಟಿದ್ರೆ ಗತಿ.
ಅದೇ ಯಾಕೆ ಮಾಡಿದ ರಾವಣ ಅಂದ್ರೆ ಅದು ಒಂದು ಪೊಲಿಟಿಕಲ್ ತಂತ್ರ ಅದು. ಯಾಕೆಂದ್ರೆ ಸೈನಿಕರು ಅಧೀರರಾಗಬಾರದು, ನಮ್ಮ ಕಡೆ ಇಷ್ಟು ಜನ ಸತ್ರು ಅಂತ ಗೊತ್ತಾಗಬಾರ್ದು ಅವರಿಗೆ ಅಂತ ರಾತ್ರೋರಾತ್ರಿ ಶವಗಳನ್ನ ತಗೊಂಡು ಹೋಗ್ಬಿಟ್ಟು ಸಮುದ್ರದಲ್ಲಿ ಹಾಕಿಸ್ಬಿಡ್ತಿದ್ ನಾವು ರಾವಣ. ಈ ವಾನರರೆಲ್ಲ ಪಾಪ ಅದು ಸಂಸ್ಕಾರನ ಮಾಡದೆ ಅಲ್ಲೆಲ್ಲೇ ಬಿದ್ದಿದ್ವು, ಅವೆಲ್ಲ ಗುಬಕ್ಕಂತ ಎದ್ಬಿಟ್ವು ಬಾಲ ಆಡಿಸ್ಕೊಂಡು. ಅಂದ್ರೆ ವಾಲ್ಮೀಕಿಗೆ ಈ ಥರದ್ದೆಲ್ಲ ಸಣ್ಣ ಸಣ್ಣ ಸಂಗತಿಗಳು ಹೇಗೆ ಹೊಳಿತವೆ, ಆಶ್ಚರ್ಯ. ಮುಂದೆ ಹೋಗೋಣ. ಪುಟ 27ರಲ್ಲಿ ನೋಡ್ತಾ ಇದ್ದೀರಿ. ಸೊ ಇದು ಒಂದು ಎಕ್ಸ್ಪೀರಿಯನ್ಸ್, ಪಕ್ಕ ಒಂದು ಆಧುನಿಕ ಮನಸ್ಸು ಪಡೆಯಬಹುದಾದ ಅನುಭವ ಇದು. ಅದರ ಎಕ್ಸ್ಪ್ರೆಷನ್. ಎನಗೆ ಮನಮಿಂದು ಶೂನ್ಯಂ, ಎನಗೆ ಮನಮಿಂದು ಶೂನ್ಯಂ, ಮನೆ ಶೂನ್ಯಂ, ಬೀಡು ಶೂನ್ಯಮಾದುದು, ಸಕಲಾವನಿ ಶೂನ್ಯಮಾಯಿತು. ಆ ದುಶಾಸನನಿಲ್ಲದೆ ಕರ್ಣನಿಲ್ಲದೆ ಆನೆಂತಿರ್ಪೆಂ. ಈ ಶೂನ್ಯ ಭಾವ ಇದೆಲ್ಲ, ಎಂಟಿನೆಸ್, ಇದ್ದಕ್ಕಿದ್ದಂಗೆ ಎಲ್ಲ ಖಾಲಿ. ಬಹಳ ಆಪ್ತರಾದನ್ನು ಕಳ್ಕೊಂಡಾಗ ಈ ಥರದ್ದೊಂದು ಭಾವ ಬರುತ್ತೆ. ಇದನ್ನು ಆಧುನಿಕ ಮನಸ್ಸು ಮಾತ್ರ ಪರಿಗ್ರಹಿಸಬಲ್ಲದು ಅಂತ ಅಂದ್ಕೊಂಡಿದ್ವಿ ನಾವು. ಆದರೆ ದುರ್ಯೋಧನ ಹೇಳ್ತಾನೆ, ಎನಗೆ ಮನಮಿಂದು ಶೂನ್ಯ, ನನಗೆ ಮನಸ್ಸು ಶೂನ್ಯವಾಯಿತು. ಅಬ್ಸ್ಟ್ರಾಕ್ಟಿವ್ ಶುರು ಮಾಡ್ತಾನೆ, ಮನಸ್ಸು ಶೂನ್ಯವಾಯಿತು, ಖಾಲಿ, ಏನೂ ಇಲ್ಲ ಮನಸ್ಸಿನಲ್ಲಿ, ಬ್ಲ್ಯಾಂಕ್ ಬ್ಲ್ಯಾಂಕ್ ಅಂತೀವಿ ನೋಡಿ. ಎನಗೆ ಮನಮಿಂದು ಶೂನ್ಯ, ಆ ಶೂನ್ಯಂ ರಿಪೀಟ್ ಆಗ್ತಾ ಹೋಗುತ್ತೆ. ಎನಗೆ ಮನಮಿಂದು ಶೂನ್ಯಂ, ಮನೆ ಶೂನ್ಯಂ, ಬೀಡು ಶೂನ್ಯಂ, ಆದುದು ಸಕಲಾವನಿ ಶೂನ್ಯ, ಇಡೀ ಭೂಮಂಡಲವೇ ಶೂನ್ಯವಾಯಿತು.
ಇಲ್ಲ ಇದೆಯಲ್ಲ, ಇದೆ ಆದ್ರೆ ಇಲ್ಲ. ಅದೇ ಇಲ್ಲಿರೋದು ದ್ವಂದ್ವ. ಅಲ್ಲೇ ಭೂಮಂಡಲ ಹೇಗೆ ಶೂನ್ಯ ಆಯಿತು? ಇದೆಯಲ್ಲ, ಮರ ಗಿಡ, ಮನುಷ್ಯರು, ಜನ, ಪ್ರಾಣಿಗಳು, ಪಕ್ಷಿಗಳು ಎಲ್ಲ ಇವೆಯಲ್ಲ, ಇವೆ ಆದ್ರೆ ಇಲ್ಲ. ಮನೆ ಶೂನ್ಯಂ, ಮನಶೂನ್ಯಂ, ಬೀಡು ಶೂನ್ಯಂ, ಆಯಿತು ಸಕಲಾವನಿ ಶೂನ್ಯ. ಕರ್ಣನಿಲ್ಲದೆ ದುಶಾಸನನಿಲ್ಲದೆ ಆನ್ ಎಂತಿರ್ಪೆಂ.
ದುಶ್ಯಾಸನ.
ನಾನು ಹೇಗಿರ್ತೀನಿ, ನಾನು ಹೇಗಿರ್ಬಲ್ಲೆ, ನಾನು ಹೇಗಿರ್ಬಲ್ಲೆ ಅವರಿಬ್ಬರಿಲ್ದಿದ್ರೆ? ಕರ್ಣನಿಲ್ಲದೆ ದುಶಾಸನನಿಲ್ಲದೆ, ತಮ್ಮ ಗೆಳೆಯ ಇಬ್ಬರ ಹೆಸರು ಹೇಳ್ತಾನೆ, ಅವರಿಬ್ಬರಿಂದ ನಾನು ಹೆಂಗೆ ಬದುಕಿರಲಿ, ನಾನು ಹೇಗಿರ್ತೀನಿ? How can I live without them, without Karna, without Dushasana? ಹೇಗೆ ತಾನೇ ಇರಬಲ್ಲೆ ನಾನು? ಅದು ರಚನೆ ನೋಡಿ ಹೆಂಗಿದೆ, ಅದರ ಪವರ್, ಅದರ ವಿಷಾದ, ಪ್ಯಾಥೋಸ್ ಇದೆಯಲ್ಲ, ಅಲ್ಲಾಡಿಸ್ಬಿಡುತ್ತೆ.
ತೀವ್ರತೆ.
ನನಗೆ ಮನಮಿಂದು ಶೂನ್ಯಂ, ಮನೆ ಶೂನ್ಯಂ, ಬೀಡು ಶೂನ್ಯಂ, ಆದುದು ಸಕಲಾವನಿ ಶೂನ್ಯಂ. ದುಶಾಸನನಿಲ್ಲದೆ ಕರ್ಣನಿಲ್ಲದೆ ಆನ್ ಎಂದಿರ್ಪೆಂ, ಆನ್ ಎಂದಿರ್ಪೆಂ. ಸಂಜಯ ಹೇಳ್ತಾನೆ, ಆಗ ಪಕ್ಕದಲ್ಲಿ ಇದ್ನಲ್ಲ ಮುದುಕ, ಪಾಪ ಆ ಮುದುಕನಿಗೆ ಆಶ್ರಯ ಇವನು ಕೊಡಬೇಕಾಗಿತ್ತು, ಆದರೆ ಇವನಿಗೆ ಅವನು ಹಿಡ್ಕೊಂಡಿದ್ದಾನೆ.
ಹ್ಮ್ ಹ್ಮ್
ಎಂಥ ಪಾಡ್ ನೋಡಿ, ಚಕ್ರವರ್ತಿ ಅವನಿಗೆ, ಮಹಾವೀರ ದುರ್ಯೋಧನ. ಆ ಸೋತಿಗೋ ಆ ನೋವಿಗೋ ಅಥವಾ ದೇಹದ ಆಯಾಸಕ್ಕೋ ಇವನನ್ನು ನೆಮ್ಕೊಂಡಿದ್ದಾನೆ ಅವನು. ಇವನ ಹೆಗಲ ಮೇಲೆ ತನ್ನ ತಲೆ ಇಟ್ಕೊಂಡಿದ್ನಂತೆ ನಡೀತಾ ನಡೀತಾ. ಹಾಗಿದ್ದಾಗ ಅವನು ಸಂಜೆ ಹೇಳ್ತಾನಲ್ಲ, ದುರ್ಯೋಧನ, ದೂರದಲ್ಲಿ ಯಾರೋ ಮಾತಾಡ್ತಿರೋದು ಕೇಳಿಸ್ತಾ ಇದೆ, ಕೇಳಿದ್ರೆ ನಿಮ್ಮ ಅಪ್ಪನ ಅಮ್ಮನ ಧ್ವನಿ ಇದ್ದಾಗಿದೆಯಪ್ಪ, ನಿಮ್ಮ ತಾಯಿ ತಂದೆ ನಿನ್ನ ನೋಡ್ಲಿಕ್ಕೆ ಬರ್ತಿರ್ಬೋದು ಯುದ್ಧಭೂಮಿ ವಾರ್ ಫೀಲ್ಡಲ್ಲಿ, ಬ್ಯಾಟಲ್ ಫೀಲ್ಡ್.
ಹ್ಮ್
ಆವಾಗ ದುರ್ಯೋಧನ ಅಂತಾನೆ, ಅಪ್ಪ ಅಮ್ಮ ಬರ್ತಾ ಇದ್ದಾರಾ, ಬನ್ನಿ ಬೇಗ ಹೋಗ್ಬಿಡೋಣ, ಇಲ್ಲಿಂದ ಇರಬಾರ್ದು ನಾನು ಇಲ್ಲಿ, ಅವ್ರು ನೋಡೋಕ್ಕಾಗಲ್ಲ ನನಗೆ, I can't face them, I can't just face them, ನೋಡೋಕ್ಕಾಗಲ್ಲ. ಯಾಕೆ? ಒಂದು ಪಕ್ಷ ನಮ್ಮಮ್ಮ ಒಂದು ಪ್ರಶ್ನೆ ಕೇಳಿದರೆ ಏನಂತ ಕೇಳ್ಬೋದು?
ಹ್ಮ್
ಕಂದ, ನಿಜಾನುಜರು ಎಲ್ಲಿದರು ಎಂದೆನ್ನಂ ಜನನಿ ಬಂದು ಬೆಸಗೊಂಡೊಡೆ ಏನೆಂದು ಮಾರುತ್ತರಗುಡುವೆಂ, ಕೊಂದರ್ ಕೌಂತೇಯರ್ ಎಂದು ಭಿನ್ನಯಿಸುವೆನೋ, ಕೊಂದರ್ ಕೌಂತೇಯರೆಂದು ಭಿನ್ನಯಿಸುವೆನೋ. ನಮ್ಮಮ್ಮ ಬಂದು ಏನಾದರೂ ಒಂದು ಪ್ರಶ್ನೆ ಕೇಳಿಬಿಟ್ರೆ ಈಗ ಏನು ಉತ್ತರ ಕೊಡಲಿ ನಾನು? ಏನು ಕೇಳ್ಬೋದು ಗಾಂಧಾರಿ?
ಹೇ ಪಾಪಿ ದುರ್ಯೋಧನ, ಎಲ್ಲೋ ನಿನ್ನ ತಮ್ಮಂದ್ರು ಅಂತ ಕೇಳಲಿಲ್ಲ ಅವಳು. ಕಂದ, the very first word ಕಂದ, ಓ ನನ್ನ ಪ್ರೀತಿಯ ಮಗುವೇ. ಇದು ಕಾಳ ಕಷ್ಟ ಎದುರಿಸೋದು. ಬೈದಿದ್ರೆ ಏನೋ ಅದನ್ನು ಪ್ರತಿಭಟಿಸ್ಬೋದಾಗಿತ್ತು. ಅವಳು ಪ್ರೀತಿಯಿಂದ ಕಂದ ಅಂತ ಶುರು ಮಾಡಿದ್ರೆ ನಾನು ಏನು ಮಾಡಲಿ? ನಿಜಾನುಜರ್ ಎಲ್ಲಿದರ್, ನಿನ್ನ ತಮ್ಮಂದ್ರು ಎಲ್ಲಪ್ಪ, ಎಲ್ಲಿದರ್ ಎಲ್ಲಿದರ್ ಎಲ್ಲಿದ್ದಾರೆ ನಿಜಾನುಜರ್, ನಿನ್ನ ತಮ್ಮಂದಿರು ಎಲ್ಲಿ? ಕಂದ, ನಿನ್ನ ತಮ್ಮಂದಿರು ಎಲ್ಲಿ? ಎಂದೆನ್ನ ಜನನಿ ಬಂದು ಬೆಸಗೊಂಡೊಡೆ, ಎಂದೆನ್ನ ಜನನಿ ತಾಯಿ ಬಂದು ಕೇಳಿದರೆ ಬೆಸಗೊಂಡೊಡೆ, ಏನೆಂದು ಮಾರುತ್ತರ ಗುಡುವೆನು. ಅವಳಿಗೆ ಏನಂತ ಉತ್ತರ ಕೊಡಲಿ ನಾನು? ಏನೆಂದು ಮಾರುತ್ತರ ಗುಡುವೆನು, ಏನು ಮರು ಉತ್ತರ ಕೊಡಲಿ? ಕೊಂದರ್ ಕೌಂತೆಯರ್ ಎಂದು ಬೆಸ್ಸುವೆನು. ಕುಂತಿಯ ಮಕ್ಕಳು ಕೊಂದರು ಅಂತ ಹೇಳ. ನೋಡಿ ಹೇಗಿದೆ, ಪಾಂಡವರಲ್ಲ
ಕೌಂತೇಯ.
ಅವ್ರ ತಾಯಿ ತಾಯಿ ಕೇಳಿದ.
ಕೌಂತೇಯರ್. ಯಾಕೆಂದ್ರೆ
ತಾಯಿಯ ತಂಗಿ, ತಾಯಿಯ ಅಕ್ಕ.
ಅವಳು ಅವರಿಬ್ರು ಸಿಸ್ಟರ್ಸ್,
See,
ಅವರಲ್ಲಿ ಮತ್ಸರ ಇರುತ್ತೆ ಪರಸ್ಪರ. ನಿನ್ನ ತಂಗಿ ಮಕ್ಕಳು ಕೊಂದ್ರು ಅಂತ ಹೇಳ ಕೌಂತೇಯರ್. ಪಾಂಡುಪುತ್ರರಂದಿದ್ರೆ I force ಇರ್ತಿರ್ಲಿಲ್ಲ. ನೋಡಿ ವರ್ಡ್ ಅನ್ನು ಹೆಂಗೆ ಆರಿಸ್ತಾನ ಅವನು.
correct.
ಕೊಂದರ್ ಕೌಂತೇಯರ್ ಎಂದು ಬೆಸಸುವೆನು.
ಬಸಸುವೆ.
ಆ ಬೆಸಸ್ಸು ಅನ್ನೋದ್ರಲ್ಲಿ ಒಂದು ಇಟ್ಟು ಸರಿದೆ, ಒಂದು
ಹಾಂ, ಸುಯಿ.
ಸದ್ ಬರುತ್ತೆ ಆ ಶಬ್ದ. ಇನ್ನೊಂದ್ಸರಿ ಆ ಪದ್ಯ ಎಂಜಾಯ್ ಮಾಡೋಣ. ಕಂದ ನಿಜಾನುಜರ್ ಎಲ್ಲಿದರ್ ಎಂದು ಬಂದೆನ್ನ ಜನನಿ ಬೆಸಗೊಂಡೊಡೆ, ಏನೆಂದು ಮಾರುತ್ತರ ಗುಡುವೆನು. ಕೊಂದರ್ ಕೌಂತೇಯರ್ ಎಂದು ಬೆಸಸುವೆನು. ಕೌಂತೇಯರ್ ಕೊಂದರು ಅಂತ ಹೇಳ, ಅದರಿಂದ I can't face. ನಮ್ಮ ತಾಯಿನ ಎದುರಿಸಕ್ಕೆ ಸಾಧ್ಯ ಇಲ್ಲ ನನಗೆ, ಹೋಗೋಣ ಬಾ ಅಂತ ಕರೀತಾರೆ.
ನಿಜ ನಿಜ ಅಂದ್ರೆ ನಿಜದ ತಮ್ಮಂದರು ಅಂತ, ನಿನ್ನ ತಮ್ಮಂದರು ಅಂತ.
ನಿಜ ಅಂದ್ರೆ ನಿನ್ನ ತಮ್ಮಂದ್ರು ಅಂತ,
ಖಾಸ ಅವರು
ನಿಜಾನುಜ, ಓನ್ ಬ್ರದರ್ಸ್ ಅಂತೀವಲ್ಲ,
ಖಾಸಾ ತಮ್ಮಂದಿರು.
ಅವರುಗಳು ತಮ್ಮಂದ್ರೆ ತಾನೆ.
ಅದೇ ದಾಯ ಪಾಂಡವರು
my own brother. Own ಅನ್ನೋದಕ್ಕೆ ಅದು ನಿಜ,
ಅಷ್ಟೇ.
ಅದೇ ಕೇಳಿದ್ದು, ಪಾಂಡವರು ದಾಯಾದಿಗಳಲ್ಲ, ನಿನ್ನ ತಮ್ಮಂದಿರು ಇಲ್ಲಿ.
ನಿಜಾನುಜ. ಅಲ್ಲಲ್ಲ, ನಿನ್ನ ದುಶಾಸನ ಮೊದಲಾದ ನಿನ್ನ ತಮ್ಮಂದರು 100 ಜನ ಇದ್ರಲ್ಲ ಅವರು.
ಅದೇ 100 ಜನ.
ಯಾಕೆಂದ್ರೆ ಅದ್ರ ಹಿಂದೆ ಹೇಳ್ತಾನೆ, ಇನ್ನೊಂದು ಮಾತು ಬರುತ್ತೆ, ನಾನು ಆರಿಸ್ಕೊಂಡಿಲ್ಲ. ನಾನು ಯಾವಾಗ ನಮ್ಮ ತಾಯಿ ತಂದು ನೋಡ್ಬೇಕಾದ್ರೂ 100 ಜನ ತಮ್ಮಂದ್ರ ಜೊತೆಲಿ ಹೋಗ್ತಾ ಇದ್ದೆ. ಈಗ ನಾನು ಒಂಟಿಯಾಗಿ ನಮ್ಮ ಅಮ್ಮನ ಎದುರಿಸ್ಬೇಕಾಗತ್ತೆ ಹೇಗೆ ಅಂತ ಇನ್ನೊಂದು ಬರುತ್ತೆ ಪದ್ಯ. ಇರಲಿ, ಅದನ್ನು ನೀವು ಆಮೇಲೆ ನಿಧಾನವಾಗಿ ಓದ್ಕೊಳ್ಳಿ.
ಹೀಗೆ ಬರ್ಬೇಕಾದ್ರೆ ಸ್ವಲ್ಪ ದೂರ ಬಂದಿರ್ತಾರೆ. ಅಲ್ಲಿ ಬಹಳ ಭಯಂಕರವಾದ ವರ್ಣನೆಗಳು, ಅದು ಎಲ್ಲೂ ಬಂದಿಲ್ಲ. ಅದು ಆ ಊರು ಭಂಗದಲ್ಲಿ ಮಾತ್ರ ಬರುತ್ತೆ ಅದು, ಮತ್ತು ಭಟನಾರಾಯಣನ ವೇಣಿ ಸಂಹಾರದಲ್ಲಿ ಬರುವಂಥದ್ದು, ಸಂಸ್ಕೃತ ನಾಟಕದಲ್ಲಿ ಬರುವಂಥ ದೃಶ್ಯಗಳಿವೆಲ್ಲ. ಯಾಕೆ ನಾಟಕದಲ್ಲಿ ಈ ಥರ ದೃಶ್ಯಗಳೆಲ್ಲ ಬಹಳ ಕಣ್ಣಿಗೆ ಕಟ್ಟೋಂಗಿರುತ್ತೆ. ಪಿಶಾಚಿಗಳೆಲ್ಲ ಓಡಾಡ್ತಾ ಇವೆ. ಆ ಪಿಶಾಚಿಗಳಲ್ಲಿ ನಾನಾ ವೆರೈಟೀಸ್ ಆಫ್ ಪಿಶಾಚಿಸ್. ಅದರಲ್ಲಿ ಬ್ರಾಹ್ಮಣ ಪಿಶಾಚಿಗಳು, ಶೂದ್ರ ಪಿಶಾಚಿಗಳು, ವೈದಿಕ ಪಿಶಾಚಿಗಳು, ಪುರೋಹಿತ ಪಿಶಾಚಿಗಳು, ಇವೆಲ್ಲ ಇರ್ತವೆ. ಬಹಳ ಆಶ್ಚರ್ಯ ಅಂದ್ರೆ, ಯಾಕೆಂದ್ರೆ ಯಾವ್ಯಾವ ಜಾತಿ ಸತ್ತಿರ್ತಾವ ಅದೇ ದೆವ್ವ ಆಗಿರ್ತಾನ. ಅವರು ಅದೇ ಥರ ಮಾತಾಡ್ತಾರೆ. ಆ ಪಿಶಾಚಿಗಳು ಕೂಡ ಅವರಿಗೆ ಆ ಹಿಂದಿನ ಪೂರ್ವ ಸ್ಮರಣೆ ಹೋಗಿರಲ್ಲ ಪೂರ್ತಿಯಾಗಿ, ಅವರು ಮಾತಾಡ್ತಿರೋದು. ಆಮೇಲೆ ಅವರು ಒಂದು ಪಿಶಾಚಿ ಬಂದ್ಬಿಟ್ಟು ಅದು ದುಶಾಸನದ ಕರುಳಿಗೆ ಬಾಯಿ ಹಾಕಿ ರಕ್ತ ಹೀರೋ ಪ್ರಯತ್ನ ಮಾಡುತ್ತೆ. ಬೋಳಿ ಮಗ ಹಾಳು ಅವನು ಭೀಮಸೇನ ಎಲ್ಲ.